ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ಹುಲಿಯೂರು ದುರ್ಗ ಕುಣಿಗಲ್ ತಾಲೂಕಿನ ವೀರಶೈವ ಮಹಾಸಭಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ನಿಯಮಿತ ಕಾರ್ಯಕಾರಿ ಮಂಡಳಿ ಪದಾಧಿಕಾರಿಗಳ ಆಯ್ಕೆ. ಹುಲಿಯೂರು ದುರ್ಗ ಕುಣಿಗಲ್ ತಾಲೂಕಿನ ವೀರಶೈವ ಮಹಾಸಭಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ನಿಯಮಿತ ಕಾರ್ಯಕಾರಿ ಮಂಡಳಿ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಅವಧಿಗೆ ರಚನೆಯಾಗಿದೆ. ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಶ್ರೀ ಸಿ ಜಿ ನಿತ್ಯಾನಂದ ಮೂರ್ತಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀ ವಿ ಎನ್ ಹುಚ್ಚವೀರಯ್ಯ, ನಿರ್ದೇಶಕರುಗಳಾಗಿ H B Shivalingaiah, H Chikkahonnaiah, Savandaiah, Shivaprasad, H P Tontadarya, Ganganna, Shivanna, Veerabhadrachar, C N Chaitrashree, Shobha, M S Gangamma, Kumaraswamy ಹಾಗೂ ಎಚ್ ಜಿ ರೇಣುಕಾ ಪ್ರಸಾದ್ ಈ ಒಂದು ನಿರ್ದೇಶಕ ಮಂಡಳಿಯಲ್ಲಿ ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಗಳಾಗಿ ರಾಧಾ ಎಂ ಬಿ ಮುಂದುವರೆದಿದ್ದಾರೆ. ಈ ಒಂದು ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಅಧ್ಯಕ್ಷರಾದ ಶ್ರೀ ಸಿ ಜಿ ನಿತ್ಯಾನಂದ ಮೂರ್ತಿಯವರು ಈ ಕಾರ್ಯಕಾರಿ ಮಂಡಳಿ ಬಗ್ಗೆ, ಅದರ ಒಂದು ಅಭಿವೃದ್ಧಿಯ ಬಗ್ಗೆ ಏನು ಹೇಳಿದ್ದಾರೆ, ಬನ್ನಿ ನೋಡೋಣ.
ನಮಸ್ಕಾರ, ನನ್ನ ಹೆಸರು ಸಿ ಜಿ ನಿತ್ಯಾನಂದ ಮೂರ್ತಿ ಅಂತ ಹೇಳಿ ವೀರಶೈವ ಮಹಾಸಭಾ ಸೌಹಾರ್ದ ಸಹಕಾರ ನಿಯಮಿತ ಸಹಕಾರ ಸಂಘದ ಅಧ್ಯಕ್ಷನಾಗಿ ಸುಮಾರು ಹನ್ನೊಂದು ವರ್ಷ ನಾನು ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದೀನಿ. ಈಗ ಮೂದ ಮೂರನೇ ಬಾರಿಗೆ ನಾನು ಅಧ್ಯಕ್ಷನಾಗಿ ಮರು ಆಯ್ಕೆಯಾಗಿದ್ದೇನೆ. ನನ್ನ ಸಹೋದ್ಯೋಗಿಗಳು ಸುಮಾರು ಹದಿನೈದು ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಸಂಸ್ಥೆಯನ್ನು ನಾವು ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಉದ್ಘಾಟನೆಯನ್ನು ಮಾಡಿ ಹನ್ನೊಂದು ವರ್ಷದಲ್ಲಿ ಆರು ಸಾವಿರದ ಆರು ಲಕ್ಷದಿಂದ ಈ ಒಂದು ಸಂಸ್ಥೆಯನ್ನು ಪ್ರಾರಂಭಗೊಳಿಸಿ ಸುಮಾರು ಆರು ಮೂರು ಆರು ಕೋಟಿವರೆಗೆ ನಾವು ಸಾಧನೆಯನ್ನು ಗಳಿಸ್ಕೊಂಡು ಬಂದಿದ್ದೀವಿ. ನಮ್ಮ ಸಂಘಕ್ಕೆ ಸ್ವಂತ ನಿವೇಶನ ಕೂಡ ನಾವು ಮಾಡಿದ್ದೀವಿ. ಇನ್ನು ಕೆಲವೇ ವರ್ಷಗಳಲ್ಲಿ ಆ ನಿವೇಶನಕ್ಕೆ ಒಳ್ಳೆ ಭವ್ಯವಾದ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳಿ ನಮ್ಮೆಲ್ಲರ ಆಸೆ ಇದೆ. ನಮ್ಮ ಉಪಾಧ್ಯಕ್ಷ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ ವಿ ಎನ್ ಹುಚ್ಚವೀರಯ್ಯ, ಶಿವಲಿಂಗಯ್ಯ ಹಾಗೆ ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದಾರೆ. ಈ ಒಂದು ಸಂಸ್ಥೆ ಬಡ ಮಕ್ಕ ಬಡ ಸಂಸ್ಥೆ, ಬಡ ಒಂದು ಅಂಗಡಿಗಳಿಗೆ ನಾವು ಸಾಲ ಸೌಲಭ್ಯಗಳನ್ನ ಕೊಟ್ಕೊಂಡು ಸಂಸ್ಥೆ ಈ ಒಂದು ಸಮಾಜದ ಕಟ್ಟಕಡೆಯ ಗ್ರಾಮದವರೆಗೂ ಕೂಡ ನಾವು ಒಂದು ಒಳ್ಳೆಯ ಸೌಕರ್ಯವನ್ನು ತಲ್ ಕಲಿಸ್ಬೇಕು ಅಂತೇಳಿ ಈ ನಮ್ಮ ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾವು ಎಲ್ಲ ಒಂದು ಉಚಿತವಾಗಿ ಪುಸ್ತಕಗಳನ್ನು ಪೊಟ್ ಪೊಟ್ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು, ಬಟ್ಟೆ ಕೊಡ್ತಕ್ಕಂಥದ್ದು ಎಲ್ಲವನ್ನು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ಪ್ರತಿ ವರ್ಷವೂ ಕೂಡ ನಾವು ವಾರ್ಷಿಕ ಸಭೆಯಲ್ಲಿ ಹಾಗೆಯೇ ಹಂಚ್ಕೊಂಡು ಬಂದಿದ್ದೀವಿ. ಹಾಗೆಯೇ ಈ ಒಂದು ಸಂಸ್ಥೆಯ ಷೇರುದಾರರು ಮೃತಪಟ್ಟರೆ ಅವರಿಗೆ ನಾವು ಡೆತ್ ಫಂಡ್ ಅಂತ ಹೇಳಿ ಅವರಿಗೆ ಅವ್ರ ಹೋಗಿ ಹೂವಿನಾರವನ್ನು ಹಾಕಿ ಶವ ಸಂಸ್ಕಾರಕ್ಕೆ ಹಣವನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಎಲ್ರಿಗೂ ನಮಸ್ಕಾರ.
ಅಧ್ಯಕ್ಷರಾದ ಶ್ರೀ ಸಿ ಜಿ ನಿತ್ಯಾನಂದ ಮೂರ್ತಿ ಒಂದು ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ಒಂದು ಕೆಲಸ ಕಾರ್ಯಗಳ ಬಗ್ಗೆ ನಮ್ಮ ಜೊತೆ ಮಾತಾಡಿದ್ದಾರೆ. ಮತ್ತೆ ಕಾರ್ಯದರ್ಶಿಗಳಾಗಿ ರಾಧಾ ಎಂ ಬಿ ಅವರು ಏನು ಹೇಳ್ತಾರೆ, ಬನ್ನಿ ನೋಡೋಣ.
ನಮಸ್ಕಾರ, ನನ್ನ ಹೆಸರು ರಾಧಾ ಎಂ ಬಿ ಅಂತ.
ಆ, ವೀರಶೈವ ಮಹಾಸಭಾ ಆ, ಸಹಕಾರ ನಿಯಮಿತ. ಆ, ನಾನು ಇಲ್ಲಿ ಮುಖ್ಯ ಕಾರ್ಯದರ್ಶಿಯಾಗಿ ನಿರ್ ಕಾರ್ಯನಿರ್ವಹಿಸಿದ್ದೇನೆ. ಈ ಬ್ಯಾಂಕಿನ ಸ್- ಆ, ಉನ್ನತಿಗೋಸ್ಕರ ಕೆಲಸವನ್ನು ಮಾಡ್ತಾ ಇದ್ದೇನೆ ನಾನು. ಸಿ ಜಿ ನಿತ್ಯಾನಂದ ಮೂರ್ತಿ ನಮ್ಮ ಅಧ್ಯಕ್ಷರಾದ ಅವರೊಂದಿಗೆ ನಾವು ಎಲ್ಲರೂ ಸಹಪಾಠಿಗಳಾಗಿ, ಸಹ ನಿರ್ ನಿರ್ದೇಶಕರುಗಳು ಎಲ್ಲ ಸೇರಿ ಸಹಪಾಠಿಗಳಾಗಿ ಕೆಲಸವನ್ನು ಮಾಡ್ತಿದ್ದೇವೆ. ಈಗಿನ ಚುನಾವಣೆಯಲ್ಲಿ ಆ, ನಿ- ಎಲ್ಲ ಇದರರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ಈ ಬ್ಯಾಂಕಿನ ಉದ್ದೇಶಕ್ಕೋ ಉನ್ನತಿಗೋಸ್ಕರ ಎಲ್ಲರೂ ಕೆಲಸವನ್ನು ನಿರ್ವಹಿಸುತ್ತಿದ್ದೇವೆ. ಇಪ್ಪತ್ತೈದು ಇಪ್ಪತ್ತ್ನಾಲ್ಕನೇ ಸಾಲಿನ ಚುನಾವಣೆಯಲ್ಲಿ ನಾನು ಕಾರ್ಯದರ್ಶಿಯಾಗಿ ನಾನು ಆಯ್ಕೆಗೊಂಡು ಆ, ಒಂದು ಕೆಲಸವನ್ನು ಮಾಡುವಂತಹ ನಮಗೆ ಆ, ಕೆಲಸ ಸಿಕ್ಕಿದೆ. ನಾನು ಅದನ್ನು ಉನ್ನತಿಗೋಸ್ಕರ, ಬ್ಯಾಂಕಿನ ಉನ್ನತಿಗೋಸ್ಕರ ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಒಂದು ಭರವಸೆಯನ್ನು ಕೊಡ್ತಾ, ನಮ್ಮ ಅಧ್ಯಕ್ಷರಾದ ನಿತ್ಯಾನಂದ ಮೂರ್ತಿಯವರಿಗೆ ನಾನು ಭರವಸೆಯನ್ನು ಕೊಟ್ಟು ಎಲ್ಲ ಆ, ನಿರ್ದೇಶಕರು ಕೈಗೂಡಿಸಿ ಕೆಲಸವನ್ನು ಮಾಡ್ತಿದ್ದೇವೆ, ಈ ಬ್ಯಾಂಕಿಗೆ ಮಾಡ್ತಿದ್ದೇವೆ ಅಂತೇಳಿ ಆ, ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಒಂದು ವೀರಶೈವ ಮಹಾಸಭಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ನಿಯಮಿತದ ಎಲ್ಲ ಆಡಳಿತ ಮಂಡಳಿಯ ಒಂದು ನಿರ್ದೇಶಕರ ಪರಿಚಯ ಆಗಿದೆ. ಹಾಗೆ ಅಧ್ಯಕ್ಷರಾಗಿ ಸಿ ಜಿ ನಿತ್ಯಾನಂದ ಮೂರ್ತಿಯವರು ಏನು ಹೇಳಿದ್ರು ಮತ್ತು ಕಾರ್ಯದರ್ಶಿಗಳು ರಾಧಾ ಅವರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಇದು ಇಂದಿನ ವಿಶೇಷ.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.